ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಶ್ವೇಶ್ವರಯ್ಯ ಅಂದ್ರೆ ಸಾಕು, ನಮಗೆಲ್ಲರಿಗೂ ನೆನಪಾಗೋದು KRS. ಆದ್ರೆ ತಿರುಪತಿಗೆ ರಸ್ತೆ ನಿರ್ಮಾಣ ಮಾಡಿದ್ದು ಅವರೇ ಅನ್ನೋದು ನಮ್ಮ ಹೆಮ್ಮೆಯ ವಿಷಯ. ಇವತ್ತು ನಾವು ಈ ಮಾತನ್ನ ಹೇಳೋಕ್ಕೂ ಕಾರಣ ಇದೆ. ಅದೇನಂದ್ರೆ, ಹಾಗೆ ತಿರುಪತಿಗೆ ರಸ್ತೆ ನಿರ್ಮಾಣವನ್ನ ವಿಶ್ವೇಶ್ವರಯ್ಯ ಹೇಗೆ ಮಾಡಿದ್ರು, ಅವರಿಗೆ ಸಾಕ್ಷಾತ್ ಶ್ರೀನಿವಾಸ ಹೇಗೆ ಬೆಂಬಲ ಕೊಟ್ಟ, ಅದೆಲ್ಲವನ್ನು ಈ ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ತಿರುಪತಿ ಕೋಟಿ ಕೋಟಿ ಭಕ್ತರ ಧಾರ್ಮಿಕ ಕೇಂದ್ರ. ನಿತ್ಯ ಸಾವಿರಾರು ಜನರು ಇಲ್ಲಿಗೆ ಬರ್ತಾರೆ. ಗೋವಿಂದನ ಸ್ಮರಣೆ ಮಾಡಿ ಕೃತಾರ್ಥರಾಗ್ತಾರೆ. ತಿರುಮಲದ 7ನೇ ಬೆಟ್ಟದ ಮೇಲಿರುವ ತಿರುಪತಿ ದೇವಸ್ಥಾನ ಪ್ರಪಂಚದಲ್ಲೇ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೀಮಂತ ದೇವಾಲಯವಾಗಿರುವಂಥದ್ದು. ಇಲ್ಲಿಗೆ ಬಂದ ನಂತರ ವೈಕುಂಠದಂತಹ ಭಾವನೆ ಬರುತ್ತೆ. ಇಲ್ಲಿನ ಗಾಳಿಯಲ್ಲಿ ವಿಭಿನ್ನ ಭಾವನೆ ಇದೆ. ದೇವರು ನಮ್ಮ ಸುತ್ತಲೂ ಇದ್ದಾನೆ ಅಂತಾನೆ ಭಾಸವಾಗತ್ತೆ. ದೇವಾಲಯದಲ್ಲಿ ಸ್ಥಾಪಿಸಲಾದ ವೆಂಕಟೇಶ್ವರ ಸ್ವಾಮಿಯು ವಿಷ್ಣುವಿನ ಅವತಾರವೆಂದು ನಂಬಲಾಗಿದೆ. ಈ ಕಾರಣದಿಂದಲೇ ತಿರುಮಲದ 7 ಬೆಟ್ಟಗಳಿಗೂ ವಿಷ್ಣುವಿನ 7 ತಲೆಗಳೆಂಬ ಬಿರುದು ಬಂದಿದೆ. ಇದಲ್ಲದೆ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ವಿಗ್ರಹ ಮತ್ತು ಸುತ್ತಲೂ ನಡೆಯುವ ಅದ್ಭುತ ಘಟನೆಗಳಿಂದಾಗಿ ಈ ಸ್ಥಳವನ್ನ ಭೂಮಿಯ ಮೇಲಿನ ವೈಕುಂಠ ಅಂತಾನೂ ಕರೀತಾರೆ. ನಾವಿವತ್ತು ತಿರುಪತಿಯ ಬಗ್ಗೆ ಮಾತನಾಡ್ತಾ ಇರೋದು ಯಾವ ವಿಚಾರದ ಬಗ್ಗೆ ಗೊತ್ತಾ? ತಿರುಪತಿಗೆ ಹೋಗಲು ನಿರ್ಮಾಣವಾಗಿರುವ ರಸ್ತೆಯ ಬಗ್ಗೆ. ಇದನ್ನ ಕೇಳಿದ್ರೆ ಕನ್ನಡಿಗರಾದ ನೀವೆಲ್ಲರೂ ಸಂತೋಷ ಪಡ್ತೀರಾ, ಹೆಮ್ಮೆ ಪಡ್ತೀರಾ. ಸರಿ, ಹಾಗಿದ್ರೆ ಸೀದಾ ವಿಷಯಕ್ಕೆ ಬರೋಣ. ಸ್ನೇಹಿತರೆ, 7 ಬೆಟ್ಟದ ಮೇಲೆ ನೆಲೆ ನಿಂತಿರುವ ತಿಮ್ಮಪ್ಪನನ್ನ ನೋಡಲು, ಆ ದಿವ್ಯ ಮೂರ್ತಿಯನ್ನ ನೋಡಿ ಪಾವನರಾಗಲು ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಭಕ್ತರು ತೆರಳುತ್ತಾರೆ. ಆದರೆ ಹೀಗೆ ಹೋಗುವ ಭಕ್ತರಿಗೆ ಹಿಂದೆ ಯಾವುದೇ ಸರಿಯಾದ ರಸ್ತೆ ಮಾರ್ಗಗಳು ಇರಲಿಲ್ಲ. ಜನರು ಕಾಡು ಮೇಡುಗಳಲ್ಲಿ ಅಲೆದುಕೊಂಡು ಹೋಗಿ ಬರ್ತಿದ್ರು. ಹೀಗೆ ತಿಮ್ಮಪ್ಪನ ದರ್ಶನವನ್ನ ಪಡೆದು ಬರೋದು ಅಂದ್ರೆ ತಿಂಗಳಾನುಗಟ್ಟಲೆ ಆಗ್ತಾ ಇತ್ತು. ಅದು ಬೇರೆ, ಅರಣ್ಯ ಪ್ರದೇಶದಲ್ಲಿ ಪ್ರಾಣಿಗಳ ಭಯ ಬೇರೆ. ಇದೆಲ್ಲವನ್ನು ದಾಟಿಕೊಂಡು ಹೋಗಿ ಬರೋದು ಅಂದ್ರೆ ಅದು ಅತ್ಯಂತ ಕಠಿಣವಾದ ಸವಾಲಾಗಿತ್ತು. ಆದರೂ ಈ ಎಲ್ಲ ಕಷ್ಟಗಳನ್ನ ಗೋವಿಂದನ ಮೇಲೆ ಹಾಕಿ ಹೋಗಿ ಬರ್ತಿದ್ರು. ಇಂತಹ ದುರ್ಗಮವಾದ ಘಾಟ್ನಲ್ಲಿ ರಸ್ತೆ ನಿರ್ಮಾಣ ಮಾಡೋದು ಸುಲಭದ ಕೆಲಸವಲ್ಲ. ಮನುಷ್ಯರೇ ತಲುಪದಂತಹ ಆ ದುರ್ಗಮ ಕಾಡಿಗೆ ವಾಹನಗಳನ್ನ ತೆಗೆದುಕೊಂಡು ಹೋಗೋದು, ಕೆಲಸ ಮಾಡೋದು ನಿಜಕ್ಕೂ ಸವಾಲಿನ ಕೆಲಸವೇ ಆಗಿತ್ತು. ಯಾಕಂದ್ರೆ ಭಕ್ತರ ಅನುಕೂಲಕ್ಕಾಗಿ ಇಲ್ಲಿ ರಸ್ತೆ ನಿರ್ಮಾಣಕ್ಕೆ ಯೋಚನೆ ಮಾಡಲಾಯಿತು. ಆದರೆ ಯೋಜನೆ ರೂಪಿಸುವುದಾದರೂ ಹೇಗೆ ಅಲ್ವಾ? ಈ ವೇಳೆ ಇದಕ್ಕೆ ಸರಿಯಾಗಿ ಪ್ಲಾನ್ ಯಾರು ಮಾಡಬಹುದು ಅನ್ನೋ ಪ್ರಶ್ನೆ ಉದ್ಭವವಾಯಿತು. ಆಗ ಬ್ರಿಟಿಷ್ ಸರ್ಕಾರದ ಕಣ್ಣಿಗೆ ಬಿದ್ದದ್ದೇ ನಮ್ಮ ಕನ್ನಡಿಗರಾದ ವಿಶ್ವೇಶ್ವರಯ್ಯನವರು. ಅದು 1944ನೇ ಇಸವಿಯ ಮಾತು. ಬ್ರಿಟಿಷ್ ಸರ್ಕಾರ ಅಂದುಕೊಂಡಂತೆ ಯೋಜನೆ ಸಿದ್ಧವಾಯಿತು. ಹೆಸರಾಂತ ಗುತ್ತಿಗೆದಾರರಾದ ಗ್ಯಾನನ್ ಮತ್ತು ಡಂಕ್ಲಿ ಇದರ ನಿರ್ವಹಣೆಯ ಹೊಣೆ ಹೊತ್ತರು. ಇಲ್ಲಿಂದ ಘಾಟ್ ರಸ್ತೆಯ ನಿರ್ಮಾಣ ಕಾರ್ಯ ಶುರುವಾಯಿತು. ಹಾಗಿದ್ರೆ ಇದು ಅಷ್ಟೊಂದು ಸವಾಲಿನ ಕೆಲಸವಾ?
ಅಲ್ಲಿವರೆಗೆ ಯಾಕೆ ಇಲ್ಲಿ ರಸ್ತೆ ನಿರ್ಮಾಣಕ್ಕೆ ಕೈ ಹಾಕಿರಲಿಲ್ಲ ಅನ್ನೋದನ್ನ ನೋಡೋಣ. ಇಲ್ಲಿ ರಸ್ತೆ ನಿರ್ಮಾಣಕ್ಕೆ ಸಾಕಷ್ಟು ವಿದೇಶಿ ಎಂಜಿನಿಯರ್ಗಳು ಹಾಗೂ ಹಲವು ವಿದೇಶಗಳ ನಿರ್ಮಾಣ ಸಂಸ್ಥೆಗಳು ಬಂದವು. ಆದ್ರೆ ಈ ಘಾಟ್ ನೋಡಿದ ತಕ್ಷಣ ಇದು ಸಾಧ್ಯವಾಗದ ಕೆಲಸ ಅಂತ ಹೊರಟು ಹೋಗ್ತಿದ್ರು. ಯಾಕಂದ್ರೆ ಎರಡು ಬೆಟ್ಟಗಳ ನಡುವೆ ರಸ್ತೆ ನಿರ್ಮಾಣ ಮಾಡುವುದು ಸಾಧ್ಯವಿರಲಿಲ್ಲ. ಸರಿಯಾದ ಸಮಸ್ಯೆ ಏನಂದ್ರೆ ಇಲ್ಲೊಂದು ದೊಡ್ಡ ಕಣಿವೆ ಇತ್ತು. ಅದನ್ನ ಮುಚ್ಚೋದು ಕಷ್ಟದ ಕೆಲಸವಾಗಿತ್ತು. ಇದೇ ನಿಜವಾದ ಸವಾಲು ಅಂದ್ರೆ. ಆದ್ರೆ ಇದನ್ನ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿದ ವಿಶ್ವೇಶ್ವರಯ್ಯನವರು ರಸ್ತೆ ನಿರ್ಮಾಣಕ್ಕೆ ಮುಂದೆ ಬಂದರು. ಈ ರಸ್ತೆ ನಿರ್ಮಾಣದ ಹೊರೆಯನ್ನೇನೋ ಹೊತ್ತುಕೊಂಡ್ರು. ಆದ್ರೆ ಯಾವ ಕಡೆಯಿಂದ ನೋಡಿದ್ರೂ ಪರಿಹಾರದ ದಾರಿ ಮಾತ್ರ ಕಾಣ್ತಿರ್ಲಿಲ್ಲ. ಇಲ್ಲ ಆಗದು ಅಂತ ಕೈಕಟ್ಟಿ ಕುಳಿತ್ರೆ ಕೆಲಸ ಮುಂದೆ ಸಾಗಲ್ಲ ಅಂದುಕೊಂಡ್ರು. ಇಲ್ಲೇ ಒಂದು ಡೇರೆಯನ್ನ ಹಾಕೊಂಡು ಹಗಲು ರಾತ್ರಿ ಅನ್ನದೇ ಪ್ಲಾನ್ ರೆಡಿ ಮಾಡೋದ್ರಲ್ಲಿ ತಲ್ಲೀನರಾಗಿ ಬಿಟ್ರು. ಇಲ್ಲೇ ನೆಲೆಯಾಗಿರುವ ಬಾಲಾಜಿಯನ್ನ ನಿತ್ಯ ಮಲಗುವ ಮೊದಲು ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಈ ಕೆಲಸವನ್ನ ಸುಗಮವಾಗಿ ಮಾಡಿ ಮುಗಿಸೋ ದೇವ, ಶಕ್ತಿ ಕೊಡು ಅಂತ ಬೇಡಿಕೊಳ್ತಿದ್ರು. ಹೀಗೆ ಅವತ್ತೊಂದು ದಿನ ಮಧ್ಯರಾತ್ರಿ ಸುಮಾರು 1 ಗಂಟೆಯ ಸಮಯ ವಿಶ್ವೇಶ್ವರಯ್ಯನವರು ಗಾಢವಾದ ನಿದ್ದೆಯಲ್ಲಿದ್ರು. ಆಗ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಶಬ್ದ ಕೇಳಿಬಂತು. ವಿಶ್ವೇಶ್ವರಯ್ಯನವರು ಗಾಬರಿಯಿಂದ ಎದ್ದು ಹೊರಗೆ ಬಂದು ನೋಡಿದ್ರೆ ಎಲ್ರೂ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಮಲಗಿರ್ತಾರೆ. ಹಾಗಿದ್ರೆ ಈ ಜೋರಾಗಿ ಶಬ್ದ ಬಂದಿದ್ದಾದ್ರೂ ಎಲ್ಲಿಂದ ಅನ್ನೋದೇ ಇವರಿಗೆ ಗೊತ್ತಾಗ್ಲೇ ಇಲ್ಲ. ಆಮೇಲೆ ಇವರ ಅರಿವಿಗೆ ಬಂದದ್ದು ಏನಂದ್ರೆ, ಶ್ರೀನಿವಾಸ ಈ ಮೂಲಕ ಏನೋ ಸೂಚನೆ ಕೊಡೋಕೆ ಪ್ರಯತ್ನ ಕೊಡ್ತಿರಬಹುದು ಅಂದ್ಕೊಂಡ್ರು. ಇದರಿಂದ ವಿಶ್ವೇಶ್ವರಯ್ಯನವರಿಗೆ ಗೊತ್ತಾಗಿದ್ದು ಏನಂದ್ರೆ, ಬಂಡೆಗಳನ್ನ ಸ್ಫೋಟಿಸಲು ಡೈನಾಮೇಟ್ ಬಳಕೆ ಮಾಡೋದು, ಈಗ ಸಿಡಿದ ಬಂಡೆಗಳ ಚೂರುಗಳು ಕಣಿವೆಯನ್ನ ತುಂಬುತ್ತೆ ಅನ್ನೋದು ನಿಜ. ಇಲ್ಲಿ ಇದೇ ರೀತಿ ಆಯಿತು. ನಿಮಗೆ ಒಂದು ವಿಚಾರ ಗೊತ್ತಿರಲಿ, ನಿರ್ಮಾಣ ಕಾರ್ಯದಲ್ಲಿ ಮೊಟ್ಟ ಮೊದಲು ಡೈನಮೇಟ್ ಬಳಕೆಯಾಗಿದ್ದೇ ಇಲ್ಲಿ. ಹೀಗೆ ಬಾಲಾಜಿಯ ಕೃಪ ಕಟಾಕ್ಷ ಹಾಗೂ ವಿಶ್ವೇಶ್ವರಯ್ಯನವರ ಪರಿಶ್ರಮ ಹಾಗೂ ನೂರಾರು ಕಾರ್ಮಿಕರ ಪರಿಶ್ರಮದಿಂದ ಸುಮಾರು 18 ಕಿಲೋಮೀಟರ್ ಉದ್ದದ ರಸ್ತೆ ನಿರ್ಮಾಣವಾಯಿತು. ಇದಾಗಿ 30 ವರ್ಷಗಳ ಬಳಿಕ ಇಲ್ಲಿ ಮತ್ತೊಂದು ರಸ್ತೆ ನಿರ್ಮಾಣ ಮಾಡಲಾಯಿತು. ಆದರೆ ಇದು ನಿರ್ಮಾಣವಾಗಿ ಕೆಲ ದಿನಗಳಲ್ಲೇ ಮಳೆ ಹಾಗೂ ಹವಾಮಾನ ವೈಪರೀತ್ಯಕ್ಕೆ ಹೊಸ ರಸ್ತೆಯೇ ಕಿತ್ತು ಹೋಯಿತು. ಆದರೆ ವಿಶ್ವೇಶ್ವರಯ್ಯ ಪ್ಲಾನ್ ಮಾಡಿದ್ದ ರಸ್ತೆ ಮಾತ್ರ ಗಟ್ಟಿಮುಟ್ಟಾಗಿತ್ತು. ಇದು ನಿಜಕ್ಕೂ ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು. ಇಲ್ಲಿ ವಿಶ್ವೇಶ್ವರಯ್ಯನವರು ಏನ್ ಮಾಡೋದು ಅಂತ ದಿಕ್ಕು ಕಾಣದೆ ಕುಳಿತಿದ್ದಾಗ ಅವರಿಗೆ ದಾರಿ ತೋರಿಸಿದ್ದು ಇದೇ ಶ್ರೀನಿವಾಸ. ಆತನ ಕೃಪಾ ಕಟಾಕ್ಷದಿಂದಲೇ ಇಂಥದೊಂದು ರಸ್ತೆ ನಿರ್ಮಾಣವಾಯಿತು. ಇದನ್ನ ಇವತ್ತಿಗೂ ಬೇರೆ ದೇಶಗಳ, ಅನ್ಯ ರಾಜ್ಯಗಳ ಜನರು ಒಪ್ಪಿಕೊಳ್ತಾರೆ, ವಿಶ್ವೇಶ್ವರಯ್ಯನವರನ್ನ ಮೆಚ್ಚಿಕೊಳ್ತಾರೆ. ಆದ್ರೆ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಹಾಗೆ ರಾಜ್ಯದ ರಾಜಕಾರಣಿಗಳಿಗೆ ವಿಶ್ವೇಶ್ವರಯ್ಯನವರು ಸರಿಯಾಗಿ ಅರ್ಥವಾಗಲಿಲ್ಲ. ನಾವು ಯಾಕೆ ಈ ಮಾತನ್ನ ಹೇಳ್ತಿದ್ದೀವಿ ಗೊತ್ತಾ? ಇತ್ತೀಚೆಗೆ ವಿಶ್ವೇಶ್ವರಯ್ಯನವರನ್ನ ಅವಹೇಳನ ಮಾಡೋ ಕೆಲಸಗಳು ನಡೀತಾ ಇದೆ. ಅದು ಹೇಗೆ ಅಂದ್ರೆ, 3 ದಿನಗಳ ಕೆಳಗೆ ಸಮಾಜ ಕಲ್ಯಾಣ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ HC ಮಹಾದೇವಪ್ಪನವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದೇನಂದ್ರೆ, ಕೃಷ್ಣರಾಜಸಾಗರ ಜಲಾಶಯಕ್ಕೆ ಅಡಿಗಲ್ಲು ಹಾಕಿದ್ದೇ ಟಿಪ್ಪು ಸುಲ್ತಾನ ಅಂತ.
ಈ ಹೇಳಿಕೆ ಈಗ ಕರ್ನಾಟಕದಲ್ಲಿ ವಿವಾದದ ಕಿಡಿ ಹೊತ್ತಿಸಿದೆ. ಇದು ರಾಜಕೀಯ ಉದ್ದೇಶದಿಂದ ಕೊಟ್ಟಿರುವ ಹೇಳಿಕೆ ಅಂತ ಹೇಳಲಾಗ್ತಿದೆ. ಇತಿಹಾಸ ತಜ್ಞರಿಂದಲೂ ಸಚಿವರ ಮಾತಿಗೆ ವಿರೋಧ ವ್ಯಕ್ತವಾಗ್ತಿದೆ. ಹಾಗೆಂದು ಟಿಪ್ಪು ಕಾಲದಲ್ಲಿ ಬರೆದ 3 ಶಿಲಾನ್ಯಾಸದ ಕಲ್ಲುಗಳು ಕೆಆರ್ಎಸ್ ಡ್ಯಾಂ ಆವರಣದಲ್ಲಿರುವುದು ನಿಜ. ಹಾಗಾದ್ರೆ ಅವುಗಳು ಎಲ್ಲಿಂದ ಬಂದವು? ಇತಿಹಾಸಕಾರರ ಪ್ರಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಅಂದ್ರೆ 1911ರಲ್ಲಿ ಕೆಆರ್ಎಸ್ ಡ್ಯಾಂ ಕಾಮಗಾರಿ ಶುರುವಾಗಿ 1932ರಲ್ಲಿ ಲೋಕಾರ್ಪಣೆಯಾಗಿದೆ. ಹಾಗಿದ್ರೆ 117 ವರ್ಷದ ಮುಂಚಿತವಾಗಿಯೇ ಅಡಿಗಲ್ಲು ಹಾಕಲಾಗಿತ್ತು ಅಂತಾರೆ ತಜ್ಞರು. ಹಾಗಿದ್ರೆ ಕೆಆರ್ಎಸ್ ನಿರ್ಮಾಣದಲ್ಲಿ ಟಿಪ್ಪು ಪಾತ್ರವೇನು ಗೊತ್ತಾ? ಇಲ್ಲಿ ಟಿಪ್ಪು ಸುಲ್ತಾನ್ ಯೋಚನೆ ಮಾಡೋಕು ಮೊದಲೇ ಗಂಗರ ಆಡಳಿತ ಕಾಲದಲ್ಲಿ ಕಾವೇರಿ ನದಿಗೆ 2 ಚಿಕ್ಕ ಡ್ಯಾಂಗಳನ್ನು ನಿರ್ಮಿಸಲಾಗಿತ್ತು ಅಂತ ಇತಿಹಾಸ ಹೇಳುತ್ತೆ. ಮೂರನೇ ಡ್ಯಾಂ ನಿರ್ಮಾಣಕ್ಕೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಚಿಂತನೆ ನಡೆಸಲಾಗಿತ್ತಂತೆ. ಆದರೆ 1791ರಲ್ಲಿ ಟಿಪ್ಪು ಸುಲ್ತಾನ್ ಒಂದು ಯೋಜನೆಯನ್ನ ಅಂದಿನ ನೀರಾವರಿ ತಜ್ಞರಿಂದ ಸಿದ್ಧಪಡಿಸಿದ್ದ. ಸುಮಾರು 70 ಅಡಿಗಳ ಎತ್ತರದ ಡ್ಯಾಮ್ ಅನ್ನ ಕಾವೇರಿ ನದಿಗೆ ಕಟ್ಟಬೇಕು ಎಂಬ ಯೋಜನೆ ಸಿದ್ಧ ಮಾಡಿಸಿದ್ರು. ಆ ಡ್ಯಾಂ ನಿರ್ಮಾಣಕ್ಕೆ ದುಡ್ಡು ಕೂಡ ಮೀಸಲಿಟ್ಟಿದ್ರು. ನಂತರ ಅದಕ್ಕೆ ಶಂಕುಸ್ಥಾಪನೆಯನ್ನ ಕೂಡ ಮಾಡಿದ್ರು ಅಂತ ಮತ್ತೊಂದು ಇತಿಹಾಸ ಹೇಳುತ್ತೆ. ಇನ್ನೊಂದು ಇತಿಹಾಸದ ಪ್ರಕಾರ ಈಗಿನ ಕೆಆರ್ಎಸ್ ಡ್ಯಾಂ ಇರುವ ಜಾಗದಲ್ಲೇ ಅಣೆಕಟ್ಟು ನಿರ್ಮಾಣಕ್ಕೆ ಟಿಪ್ಪು ಸುಲ್ತಾನ್ ಮುಂದಾಗಿದ್ರು ಅನ್ನೋದಕ್ಕೆ ಪುರಾವೆಗಳಿಲ್ಲ. ಆದರೆ ಟಿಪ್ಪು ನಿರ್ಮಾಣ ಮಾಡಲು ಉದ್ದೇಶಿಸಿದ್ದಂತಹ 70 ಅಡಿ ಎತ್ತರದ ಡ್ಯಾಂ ಅನ್ನೋದು ಕೆಲ ದಾಖಲೆಗಳಿಂದ ಗೊತ್ತಾಗತ್ತೆ. ಇನ್ನು ಮಹಾದೇವಪ್ಪನವರಿಗೆ ಹೇಳುವುದೇನೆಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕನ್ನಂಬಾಡಿ ಅಣೆಕಟ್ಟೆ ಅನ್ನೋ ಹೆಸರಿನಲ್ಲಿ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಲಾಗಿದೆ. ಈ ಡ್ಯಾಂ ನಿರ್ಮಾಣ ವಿಚಾರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಅವರ ತಾಯಿ ಕೆಂಪನಂಜಮ್ಮ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪತ್ನಿ ಪ್ರತಾಪಕುಮಾರಿ ಬೆನ್ನೆಲುಬಾಗಿ ನಿಂತಿದ್ರು. ಅಂದಿನ ವೈಸ್ರಾಯ್ ಆಗಿದ್ದಂತಹ ಇರ್ವಿನ್ ಬಂದು ಒಡೆಯರ್ ಸಮ್ಮುಖದಲ್ಲಿ ಕೆಆರ್ಎಸ್ ಡ್ಯಾಂಗೆ ಅಡಿಗಲ್ಲು ಹಾಕಿದ್ರು ಅಂತ ದಾಖಲೆ ಹೇಳುತ್ತೆ. ಹೀಗಿರುವಾಗ ಮಹಾದೇವಪ್ಪ ಅದ್ಯಾಕೆ ಹೀಗೆ ಹೇಳಿದ್ರು ಅನ್ನೋದೇ ಇಲ್ಲಿ ಪ್ರಶ್ನೆ. ಇನ್ನು ಕನ್ನಂಬಾಡಿ ಅಣೆಕಟ್ಟೆಯ ಪ್ರಸ್ತಾಪ ಮೊದಲು ಬಂದಾಗ ಅದಕ್ಕೆ ವಿಪರೀತ ಖರ್ಚಾಗತ್ತೆ ಅಂತ ಆವತ್ತಿನ ಹಣಕಾಸು ಸಚಿವರು ತಿರಸ್ಕರಿಸ್ತಾರೆ. ಮೈಸೂರಿನ ಅಂದಿನ 3 ವರ್ಷದ ಆದಾಯದ ದುಡ್ಡು ಬೇಕಾಗತ್ತೆ ಎಂಬ ಕಾರಣಕ್ಕೆ ಪ್ರಸ್ತಾವನೆ ತಿರಸ್ಕರಿಸಲ್ಪಡುತ್ತೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ಕೆಂಪನಂಜಮ್ಮ ಮತ್ತು ಪತ್ನಿ ಪ್ರತಾಪಕುಮಾರಿ ತಮ್ಮಲ್ಲಿದ್ದ ಒಡವೆಗಳೆಲ್ಲವನ್ನೂ ಒಡೆಯರಿಗೆ ಕೊಡ್ತಾರೆ. ಅವರು ಅದನ್ನ ಬಾಂಬೆಯಲ್ಲಿ ಮಾರಾಟ ಮಾಡಿ ಒಂದಷ್ಟು ದುಡ್ಡು ಹೊಂದಿಸಿ ಡ್ಯಾಂಗೆ ಅನುಮೋದನೆ ದೊರೆಯಲು ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಇಂತಹ ಇತಿಹಾಸ ಮಹಾದೇವಪ್ಪನವರಿಗೆ ಗೊತ್ತಿದ್ಯಾ? ಏನೋ ಗೊತ್ತಿಲ್ಲ. ಆದರೆ ಟಿಪ್ಪು ಸುಲ್ತಾನ್ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಬೇಕೆಂದು ಕನಸು ಕಂಡಿದ್ದು ನಿಜ. ಆದರೆ ಅದು ಕೆಆರ್ಎಸ್ ಅನ್ನೋದಕ್ಕೆ ಮತ್ತು ಕೆಆರ್ಎಸ್ ಡ್ಯಾಂಗೆ ಆತನೇ ಅಡಿಗಲ್ಲು ಹಾಕಿದ್ದ ಅನ್ನೋದಕ್ಕೆ ಇತಿಹಾಸದಲ್ಲಿ ಯಾವುದೇ ಪುರಾವೆ ಇಲ್ಲ.
ಇದರಿಂದ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಚಿವ ಮಹದೇವಪ್ಪ ಸೃಷ್ಟಿ ಮಾಹಿತಿ ಪುರಾವೆ ಇಲ್ಲದೆ ಅಂತಹ ಹೇಳಿಕೆಗಳನ್ನು ನೀಡುವುದು ಸರಿಯಲ್ಲ ಅಂತ ಇತಿಹಾಸ ತಜ್ಞರು ಹೇಳ್ತಿದ್ದಾರೆ. ನೋಡಿ, ತಿರುಪತಿಗೆ ರಸ್ತೆ ನಿರ್ಮಾಣ ಮಾಡುವ ಕಾರ್ಯದಲ್ಲಿ ವಿಶ್ವೇಶ್ವರಯ್ಯನವರ ಪಾತ್ರ ನಿಜಕ್ಕೂ ದೊಡ್ಡದಿದೆ. ಹಾಗೆ ಕೆಆರ್ಎಸ್ ಕಟ್ಟುವ ಕೆಲಸದಲ್ಲೂ ಅಷ್ಟೇ ಶ್ರಮವಿದೆ. ಇದು ರಾಜಕಾರಣ ಮಾಡುವ ರಾಜಕಾರಣಿಗಳಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅನ್ನೋದೇ ನಿಜಕ್ಕೂ ಶೋಚನೀಯ, ವಿಷಾದನೀಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.